ಕಾಟೇರ ಸಿನಿಮಾದ ಸಕ್ಸಸ್ ನ ಸಂಭ್ರಮದಲ್ಲಿದ್ದಾರೆ ನಟ ಚಾಲೆಂಜಿಂಗ್ ಸ್ಟಾರ್ darshan. ಇದೇ ಹೊತ್ತಲ್ಲಿ ಪವಿತ್ರ ಗೌಡ ಅವರು ನಟ darshan ಅವರ ಜೊತೆಗೆ ತಾವು ಕಳೆದಂತಹ 10 ವರ್ಷದ ಸಂಬಂಧದ ಫೋಟೋಗಳನ್ನ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಒಂದು ದಶಕ ಕಳೆಯಿತು, ಎಂದೆಂದಿಗೂ ಜೊತೆ ಜೊತೆಗೆ ನಮ್ಮ ಸಂಬಂಧಕ್ಕೆ 10 ವರ್ಷ, thank you ಅಂತ ಹೇಳಿ ನಟ ಚಾಲೆಂಜಿಂಗ್ ಸ್ಟಾರ್ darshan ಅವರ ಇನ್ಸ್ಟಾಗ್ರಾಮ್ ಖಾತೆಗೆ ಟ್ಯಾಗ್ ಮಾಡಿದ್ದಾರೆ. ಖುಷಿ ಗೌಡ ಅವರ ಖಾತೆಗೆ ಟ್ಯಾಗ್ ಮಾಡಿದ್ದಾರೆ. ಆ ಫೋಟೋಗಳಲ್ಲಿ ನಟ darshan ಅವರ ಜೊತೆಗೆ ತಾವು ಕಳೆದಿರುವ ಕ್ಷಣಗಳನ್ನ ಹಂಚಿಕೊಂಡಿದ್ದಾರೆ. ಜೊತೆಗೆ ಆ ಫೋಟೋಗಳಿಗೆ ನಟ darshan ಅವರ ಸಿನಿಮಾ ಚಕ್ರವರ್ತಿ ಸಿನಿಮಾದ ಒಂದು ಮಳೆಬಿಲ್ಲು ಹಾಡನ್ನ ಸಿಂಕ್ ಕೂಡ ಮಾಡಿದ್ದಾರೆ. ಪವಿತ್ರ ಗೌಡ ಚಾಲೆಂಜಿಂಗ್ ಸ್ಟಾರ್ darshan ಅವರ ಜೊತೆಗೆ ತಾವು ಕಳೆದಿರುವಂತಹ 10 ವರ್ಷದ ಸಂಬಂಧದ ಫೋಟೋಗಳನ್ನ ಕೊಲಾಜ್ ಮಾಡಿ ಅವುಗಳಿಗೆ ಒಂದು ಮಳೆಬಿಲ್ಲು ಹಾಡನ್ನ ಸಿಂಕ್ ಮಾಡಿ ನಟ darshan ತೂಗುದೀಪ್ ಅವರಿಗೆ ಟ್ಯಾಗ್ ಮಾಡಿ ಹಂಚಿಕೊಂಡ ಬಳಿಕ darshan ಅವರ ಪತ್ನಿ vijayalakshmi darshan ಅವರು ಪವಿತ್ರ ಗೌಡ ಅವರ ಕುರಿತಾದಂತಹ 6 ಫೋಟೋಗಳನ್ನ ತಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ ನಲ್ಲಿ ಶೇರ್ ಮಾಡಿಕೊಂಡು ಇಂಗ್ಲಿಷ್ ನಲ್ಲಿ ಸುದೀರ್ಘವಾದಂತಹ ಒಂದು ಪೋಸ್ಟ್ ಅನ್ನ ಹಾಕಿದ್ದಾರೆ. ಬೇರೊಬ್ಬರ ಗಂಡ ಅಥವಾ ಪತಿಯ ಜೊತೆಗೆ ತನ್ನ ಫೋಟೋವನ್ನ ಹಂಚಿಕೊಳ್ಳುವುದರ ಮೊದಲು ಆ ಮಹಿಳೆ ಯೋಚನೆ ಮಾಡಬೇಕಿತ್ತು, ಆ ಪ್ರಜ್ಞೆ ಇರಬೇಕಿತ್ತು. ಪವಿತ್ರ ಗೌಡ ಅವರಿಗೆ ಆ ಪ್ರಜ್ಞೆ ಇರಬೇಕಿತ್ತು. ಅದು ಆಕೆಯ ನಡತೆ ಮತ್ತು ಆಕೆಯ ನೈತಿಕತೆಯ ಬಗ್ಗೆ ಹೇಳುತ್ತೆ. ನಾನು ಇನ್ಸ್ಟಾಗ್ರಾಮ್ನಲ್ಲಿ ಶೇರ್ ಮಾಡ್ಕೊಂಡಿರುವಂತಹ 6 ಫೋಟೋಗಳು ಪವಿತ್ರ ಗೌಡ ಮತ್ತೆ ಸಂಜಯ್ ಸಿಂಗ್ ಕುರಿತಾದಂತಹ ಫೋಟೋಗಳು. ಖುಷಿ ಗೌಡ ಪವಿತ್ರ ಗೌಡ ಮತ್ತು ಸಂಜಯ್ ಸಿಂಗ್ ಮಗಳು ಎನ್ನುವಂಥದ್ದು ಸ್ಪಷ್ಟವಾಗಿದೆ. ನಾನು ಸೋಷಿಯಲ್ ಮೀಡಿಯಾದಲ್ಲಿ ತೀರಾ ಪರ್ಸನಲ್ ಇಶ್ಯೂ ವಿಚಾರಗಳನ್ನ ಹಂಚಿಕೊಳ್ಳುವುದಿಲ್ಲ, ಆದ್ರೆ ನನಗೆ ಈಗ ನನ್ನ ಧ್ವನಿ ಎತ್ತಲೇಬೇಕು, ನನ್ನ ಕುಟುಂಬದ ಹಿತಾಸಕ್ತಿಯನ್ನ ಕಾಪಾಡಲಿಕ್ಕೆ ಅಂತೇಳಿ ಅನಿಸಿದೆ. ಲೀಗಲ್ ಆಕ್ಷನ್ ತಗೋತೀನಿ. We are trying to give a different image to the entire society. ಸಮಾಜಕ್ಕೆ ಬೇರೆಯದ್ದೇ ಆದಂತಹ ಚಿತ್ರಣವನ್ನ, ಸಂದೇಶವನ್ನ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಿರುವವರ ವಿರುದ್ಧ ನಾನು ಲೀಗಲ್ ಆಕ್ಷನ್ ಅನ್ನ ತಗೋತೀನಿ ಅಂತೇಳಿ ವಿಜಯಲಕ್ಷ್ಮಿ ಅವರು ತಮ್ಮ ಇನ್ಸ್ಟಾಗ್ರಾಮ್ ಪೋಸ್ಟ್ ನಲ್ಲಿ ಹೇಳ್ಕೊಂಡಿದ್ದಾರೆ. ಜೊತೆಗೆ ಸಂಜಯ್ ಸಿಂಗ್ ಅವರ ಜೊತೆಗೆ ಖುಷಿ ಗೌಡ ಅವರು ಇರ್ತಕ್ಕಂತಹ ಒಟ್ಟು 6 ಫೋಟೋಗಳು, ಅವರಿಬ್ಬರ ಸಂಜಯ್ ಸಿಂಗ್ ಮತ್ತೆ ಪವಿತ್ರ ಗೌಡ ಅವರಿಬ್ಬರ ಫೋಟೋಗಳು, ಜೊತೆಗೆ ಪವಿತ್ರ ಗೌಡ ಅವರ ಕೈಯಲ್ಲಿ ಮಗು ಇರುವಂತದ್ದು, ಸಂಜಯ್ ಸಿಂಗ್ ಅವರ ಕೈಯಲ್ಲಿ ಮಗು ಇರುವಂತಹ ಫೋಟೋ, ಅದು ವಿಜಯಲಕ್ಷ್ಮಿ ಅವರ ಪ್ರಕಾರ ಅದು ಖುಷಿ ಗೌಡ ಎನ್ನುವಂಥದ್ದು ಅವರ ಪೋಸ್ಟ್ ನಲ್ಲಿ ಅವರು ಹೇಳ್ಕೊಂಡಿರುವಂತದ್ದು. ಸೊ ನಟ darshan ಅವರ ದಾಂಪತ್ಯ ಜೀವನದ ಸಂಬಂಧಪಟ್ಟ ಹಾಗೆ ಪವಿತ್ರ ಗೌಡ ಮತ್ತೆ ನಟ darshan ಅವರ ಪತ್ನಿ vijayalakshmi ಅವರ ಜೊತೆಗೆ ಸಂಘರ್ಷ ನಡೀತಾ ಇದೆ ಇನ್ಸ್ಟಾಗ್ರಾಮ್ನಲ್ಲಿ. ಪವಿತ್ರ ಗೌಡ ಅವರು ಹಂಚಿಕೊಂಡಿರುವಂತಹ ಹಲವು ಫೋಟೋಗಳಲ್ಲಿ ಒಂದು ಫೋಟೋದಲ್ಲಿ ನಟ darshan ಮತ್ತು ಪವಿತ್ರ ಗೌಡ ಇಬ್ರು ಕೂಡ ಮಾಲೆ ಹಾಕೊಂಡಿದ್ದಾರೆ. ಜೊತೆಗೆ ಅರಬ್ ದೇಶಗಳಲ್ಲಿ ಜೊತೆಯಾಗಿ ಕಳೆದಿರುವಂತಹ ಫೋಟೋಗಳನ್ನ ಹಂಚಿಕೊಂಡಿದ್ದಾರೆ. ಪಾರ್ಟಿಗಳಲ್ಲಿ ಒಟ್ಟಿಗೆ ಕಾಣಿಸಿಕೊಂಡಿರುವಂತಹ ಫೋಟೋಗಳನ್ನು ಕೂಡ ಹಂಚಿಕೊಂಡಿದ್ದಾರೆ ಪವಿತ್ರ ಗೌಡ ಅವರು. ಸೊ vijayalakshmi ಅವರು ರಿಯಾಕ್ಟ್ ಮಾಡಿದ್ದಾರೆ, ನಾನು ಲೀಗಲ್ ಆಕ್ಷನ್ ಅನ್ನು ತಗೋತೀನಿ ಅಂತೇಳಿ. ಒಂದು ವೇಳೆ ಲೀಗಲ್ ಆಕ್ಷನ್ ಅನ್ನು vijayalakshmi ಅವರು ತೆಗೆದುಕೊಂಡ್ರೆ ಪವಿತ್ರ ಗೌಡ ಅವರ ವಿರುದ್ಧ, ಆಗ ನಟ darshan ಅವರು ಕೂಡ ಪಾರ್ಟಿ ಆಗ್ಬೇಕಾಗತ್ತೆ ಇನ್ ಕೇಸ್ ಲೀಗಲ್ ಆಕ್ಷನ್ಸ್ ಅಂತ ಆದ್ರೆ. Because Pavithra Gowda ಅವರು ಹಂಚ್ಕೊಂಡಿರುವಂತಹ ಫೋಟೋ ನಟ darshan ಅವರ ಜೊತೆಗಿರ್ತಕ್ಕಂತಹ ಫೋಟೋಗಳು. ಸೊ ನಟ darshan ಅವರು ಕೂಡ ಪಾರ್ಟಿ ಆಗ್ಬೇಕಾಗತ್ತೆ.